Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಮೈಸೂರಿಗೆ ಹೊರಟಿದ್ದೀವಿ. ಮೈಸೂರಲ್ಲಿ ಹೋಗಿ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ, ಆದರೆ ವಿಡಿಯೋ ಮಾಡಿ ತೋರಿಸ್ತೀನಿ. ನನ್ನ ವಿಡಿಯೋನ ಹೀಗೆ ಕೊನೆ ತನಕ ನೋಡ್ತಾ ಇರಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಬಾಯ್ ಬಾಯ್.
ಹಾಗೆಯೇ ರೆಡಿ ಎಲ್ಲ ಆಗಿ ನನ್ನ ಹಸ್ಬೆಂಡ್ ಬರೋಕ್ಕಿಂತ ಮುಂಚೆ ಹಾಗೇ ಒಂದೆರಡು ವೀಡಿಯೋಸು ಪಿಕ್ಸ್ ತಗೊಂಡ್ವಿ ನಾನು, ನನ್ನ ಮಗ. ನನ್ನ ಹಸ್ಬೆಂಡ್ ಬಂದರು ನೋಡಿ. ನಾವು ಇವಾಗ ಹೊರಟ್ವಿ. ಆಲ್ಮೋಸ್ಟ್ ನಾವು ಕೆ ಆರ್ ನಗರ ಬಿಟ್ಟಾಗ ಟ್ವೆಲ್ ತರ್ಟಿ ಆಗಿತ್ತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ವೆದರ್ ಅಂದರೆ, ಫಿಫ್ಟೀನ್ ಡೇಸಿಂದ ಎಲ್ಲ ಕಡೆ ಮಳೆ ಬರ್ತಾ ಇರೋದ್ರಿಂದ ಏನು ಹೇಳ್ತೀನಿ, ಲಾಸ್ಟ್ ಟೈಮ್ ಬಂದಾಗ ನೋಡಿ ಎಲ್ಲ ಒಣಗಿ ಬಿಸಿಲು, ಅಯ್ಯಪ್ಪ ಯಾಕಾದರೂ ಈ ಸೆಕೆನಲ್ಲಿ ಬರ್ತೀನೋ ಅಂತ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ವೆದರ್ ಅಂದರೆ, ನೋಡ್ಕೊಂಡು ಹೋಗ್ತಾ ಇದ್ದರೆ ಕಾರಲ್ಲಿ ಎಷ್ಟು ದೂರ ಟ್ರಾವೆಲ್ ಮಾಡಿದ್ರು ನಮಗೆ ಆಯಾಸ ಅನ್ನೋದೇ ಆಗಲ್ಲ, ಅಷ್ಟು ಚೆನ್ನಾಗಿತ್ತು ವೆದರು. ನೆಕ್ಸ್ಟು ಅಂದರೆ ಜೂನ್ ತಿಂಗಳು, ಜುಲೈ ತಿಂಗಳಲ್ಲಿ ಇನ್ನೂ ಬಂದರೆ ತುಂಬ ಚೆನ್ನಾಗಿರುತ್ತೆ. ಭತ್ತ ಎಲ್ಲ ಹಾಕಿ ನಾಟಿ ಮಾಡಿರ್ತಾರೆ, ಆವಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಇವಾಗಲೂ ಅಷ್ಟೇ ಈ ತೆಂಗಿನ ಮರಗಳು ಮತ್ತು ಕಾಳುಗಳೆಲ್ಲ ಹಾಕಿದ್ದಾರೆ ಅನಿಸುತ್ತೆ ಈ ಹೊಲಕ್ಕೆ. ಅದು ಅಷ್ಟೇ ತುಂಬ ಗ್ರೀನರಿಯಾಗಿ ಕೂಡಿತ್ತು. ಮತ್ತು ತುಂಬಾ ಒಂಥರ ವೆದರು ಕೂಲಾಗಿದ್ದಿದ್ದರಿಂದ ನಮಗೂ ಒಂಥರ ಫ್ರೆಶ್ ಅನ್ನಿಸ್ತಿತ್ತು. ಕಾರಲ್ಲಿ ಹೋಗ್ತಾ ಇದ್ದರೆ ಏನೋ ಒಂಥರ ನೋಡಿಕೊಂಡು ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಲಾಸ್ಟ್ ಟೈಮ್ಗಿನ್ನ. ನೋಡಿ, ನಾನು ಹಾಗೇ ಕಾರಲ್ಲಿ ಒಂದು ಪಿಕ್ ತೊಗೊಂಡಿದ್ದೀನಿ. ಹತ್ತತ್ರ ನಾವಿವಾಗ ಇಲ್ವಾಲನ ರೀಚ್ ಆದ್ವಿ. ಎಲ್ಲ ಕಡೆನೂ ಅಷ್ಟೇ ಫ್ರೆಂಡ್ಸ್, ವೆದರ್ ಅಂತೂ ತುಂಬಾ ಕೂಲಾಗಿದೆ. ನಾನು ಬರೀ ಕೆ ಆರ್ ನಗರದಲ್ಲಿ ನಮ್ಮ ಸೈಡ್ ಮಾತ್ರ ಈ ಥರ ಮಳೆ ಮತ್ತು ಮೋಡ ಯಾವಾಗಲೂ ಅಂತ ಅನ್ಕೋತಿದ್ದೆ. ಬಟ್ ಮೈಸೂರು ಎಲ್ಲ ಕಡೆನೂ ಸೇಮ್ ವೆದರೇ ಇತ್ತು. ನಾವು ಬೆಳಿ ಮಧ್ಯಾಹ್ನ ಟ್ವೆಲ್ ಟ್ವೆಲ್ಲಲ್ಲಿ ಹೊರಟು ವಾಪಸ್ ನಾವು ಏಯ್ಟ್ ಓ ಕ್ಲಾಕಲ್ಲಿ ಬಂದವರೆಗೂ ಸೇಮ್ ವೆದರು ಮೈಸೂರಲ್ಲೂ ಹಾಗೇ ಇತ್ತು. ಒಂಥರ ಈ ಥರ ವೆದರ್ ಇದ್ದರೆ ನಮಗೆ ನೋಡೋದಕ್ಕೂ ಚಂದ. ಹತ್ತತ್ರ ನಾವು ನೋಡಿ ಬೆಳವಾಡಿ ಹತ್ತತ್ರ ಬಂದೇ ಬಿಟ್ವಿ. ಅಪಾರ್ಟ್ಮೆಂಟ್ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಇಲ್ಲೆಲ್ಲ ನಾವು ಊಟ್ಕಳ್ಳಿ ರೀಚ್ ಆದ್ವಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿದೆ ವೆದರ್ ಅಲ್ವಾ. ವೀಕೆಂಡ್ ಆಗಿರೋದ್ರಿಂದ ಕ್ರೌಡ್ ಇತ್ತು ಫ್ರೆಂಡ್ಸ್, ತುಂಬಾ ಟ್ರಾಫಿಕ್ಕು. ಮೈಸೂರಲ್ಲೂ ಟ್ರಾಫಿಕ್ ಆಗಿಬಿಟ್ಟಿದೆ ಇವಾಗ ಬ್ಯಾಂಗ್ಳೂರ್ ಥರನೇ. ನೋಡಿ ಇಲ್ಲಿ ಟ್ರೆಂಡ್ಸ್ ಹಾಗೇ ಎಲ್ಲ ಹಾಗೇನೆ ವೀಡಿಯೋ ಮಾಡಿಕೊಂಡೆ ನಾನು ಹೋಗ್ತಾ. ನೋಡಿ ಇವಾಗ ನಾವು ರೀಚ್ ಆಗೇ ಬಿಟ್ವಿ ಶಾಪಿಂಗ್ ಮಾಡೋದಕ್ಕೆ. ನಾವಿಲ್ಲಿ ಡಿ ಮಾರ್ಟ್ಗೆ ಬಂದಿದ್ದೀವಿ. ಬೆಳವಾಡಿ ಯಶಸ್ವಿನಿ ಚೌಟ್ರಿ ಇದೆಯಲ್ಲ ಫ್ರೆಂಡ್ಸ್, ಅದರ ಆಪೋಸಿಟು ಡಿ ಮಾರ್ಟ್ ಇದೆಯಲ್ಲ, ಇಲ್ಲೇ ಆಲ್ಮೋಸ್ಟ್ ನಾವು ಯಾವಾಗಲೂ ಗ್ರೋಸರೀಸ್ ಅಂತೂ ಶಾಪಿಂಗ್ ಮಾಡೋದು. ಟೂ ಟು ತ್ರೀ ಮಂತ್ಸ್ಗೊಂದ್ಸಲ ಬಂದರೆ ನಾವು ಒಂದು ಟೂ ಮಂತ್ಸ್ಗಾಗಷ್ಟು ಫುಲ್ ಗ್ರೋಸರೀಸ್ ಇಲ್ಲೇ ಒಟ್ಟಿಗೆ ಸಿಗೋದ್ರಿಂದ ಶಾಪಿಂಗ್ ಮಾಡಿಬಿಡ್ತೀವಿ. ಬಟ್ ಇಲ್ಲಿಗೆ ನಾನು ಬಂದು ಫೋರ್ ಮಂತ್ಸೇ ಆಗಿತ್ತು. ಯಾಕಂದರೆ ಲಾಸ್ಟ್ ಟೈಮ್ ಬಂದಾಗ ಬಿಗ್ ಬಜಾರಲ್ಲಿ ನಾವು ಶಾಪಿಂಗ್ ಮಾಡಿಬಿಟ್ಟಿದ್ವಿ. ಬಿಗ್ ಬಜಾರ್ ಟೌನ್ ಡೈರೆಕ್ಟು ಟ ಮೈಸೂರು ಟೌನ್ ಒಳಗಡೆ ಹೋಗ್ಬಿಟ್ವಿ ನಾವು, ಬಿಗ್ ಬಜಾರ್ ಕಡೆನೇ ಹೋಗ್ತೀವಿ. ಇದು ಇವಾಗ ಇಲ್ಲೇ ಬಂದಿದ್ದರಿಂದ.
ಹೆಂಗಿದ್ರು ಇಲ್ಲೇ ಬಂದಿದ್ದೀವಲ್ಲ, ಬೇಗನೂ ಬಂದಿದ್ದೀವಿ, ಅಷ್ಟು ಕ್ರೌಡ್ ಇರಲ್ಲ ಅಂತ ನಾವಿವಾಗ ಇಲ್ಲಿಗೇ ಬಂದುಬಿಟ್ವಿ. ಆಫರ್ಸು ಏನಿರುತ್ತೆ ಅಂತ ಗೊತ್ತಿರಲಿಲ್ಲ, ಯಾಕಂದರೆ ಇವಾಗ ಯಾವುದೇ ರೀತಿ ಫೆಸ್ಟಿವಲ್ ಸೀಸನ್ ಇಲ್ಲದೇ ಇರೋದ್ರಿಂದ ಇಲ್ಲಿ ಆಫರ್ಸ್ ಇರುತ್ತೋ ಇಲ್ವೋ, ಇದ್ದರೆ ಇರಲಿ, ಇಲ್ಲಾಂದರೆ ಕಾಮನಾಗಿ ನಾವು ನಾರ್ಮಲಾಗಿ ತೊಗೋತೀವಲ್ಲ, ತೊಗೊಂಬಂದ್ಬಿಡೋಣ ಅಂತ ಬಂದ್ವಿ. ಬಟ್ ತುಂಬ ಆಫರ್ಸ್ಗಳಿತ್ತು, ಫಿಫ್ಟಿ ಪರ್ಸೆಂಟು ಈ ಸೂಟ್ ಕೇಸ್ಗಳು ಮತ್ತು ಟ್ರಾವೆಲಿಂಗ್ ಬ್ಯಾಗ್ಸ್ಗಳು ಅದ್ರ ಮೇಲೆಲ್ಲ ಫಿಫ್ಟಿ ಪರ್ಸೆಂಟ್ ಆಫ್. ನೋಡಿ ನನ್ನ ಮಗ ಆಲ್ಮೋಸ್ಟು ಎಲ್ಲ ಇಲ್ಲಿ ನೋಡಿ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ, ಅವನು ಆದಷ್ಟು ಕವರ್ ಮಾಡಿದ್ದಾನೆ ನನ್ನ ಮಗ. ಇಲ್ಲಿ ನಿಜ ಹೇಳ್ಬೇಕಂದ್ರೆ ವೀಡಿಯೋ ಅಲೌ ಇಲ್ಲ ಫ್ರೆಂಡ್ಸ್, ಬಟ್ ಇಲ್ಲಿ ಸ್ಟಾಫ್ಸ್ಗಳು ಆಲ್ಮೋಸ್ಟ್ ನಮಗೆ ಗೊತ್ತಿರೋರೇ ಆಗಿರೋದ್ರಿಂದ ಅವರೇನು ನಮಗೆ ರಿಸ್ಟ್ರಿಕ್ಟ್ ಮಾಡಲಿಲ್ಲ. ಏ ಏನಿಲ್ಲ ಮಾಡ್ಕೊಳ್ಳಿ ಮೇಡಮ್ ಅಂತ ಅಂದರು. ನಾವು ಮೊದಲೇ ಕೇಳಿದೆ ನಾನು, ವೀಡಿಯೋ ಮಾಡ್ಬೋದಾ ಮೇಡಮ್, ಅಲೌ ಇದೆಯಾ ಅಂತ. ಅಲೌ ಇಲ್ಲ ಅಂತಲೇ ಹೇಳಿದ್ರು, ಬಟ್ ಏನಿಲ್ಲ ಮಾಡ್ಕೊಳ್ಳಿ ಅಂತ ನಮಗೆ ಹೇಳಿದ್ರು. ನೋಡಿ ಇಲ್ಲಿ ಎಲ್ಲ ಆಫರ್ಸ್ ಇರುತ್ತೆ ಫ್ರೆಂಡ್ಸ್, ನಿಮಗೆ ಯಾವುದು ವರ್ತ್ ಅನಿಸುತ್ತೆ ಅದನ್ನು ನೋಡಿ ತಗೋಬೇಕಾಗುತ್ತೆ. ಆಫರ್ ಹಾಕಿರ್ತಾರೆ, ಬಟ್ ನಾವು ಅನ್ಕೋತೀವಿ ಇಷ್ಟು ಆಫರ್ ಹಾಕಿದಾರಲ್ಲ ಅಯ್ಯೋ ಇಡ್ಬೋದೇನೋ ಅಂತ. ಬಟ್ ನಿಮ್ಮ ಥಿಂಕಿಂಗ್ಗೆ ಬಿಟ್ಟಿದ್ದು, ಅದನ್ನು ನೀವು ಥಿಂಕ್ ಮಾಡಿ ಇದಕ್ಕೆ ಇಷ್ಟು ಕೊಡ್ಬೋದಾ ಅಂತ ನೀವು ಥಿಂಕ್ ಮಾಡಿ ತಗೋಬೇಕಾಗುತ್ತೆ. ಇದು ನೋಡಿ, ಇದು ಸೆವೆಂಟಿ ಪರ್ಸೆಂಟ್ ಆಫ್ ಇತ್ತು friends, buy one get one ಇತ್ತು. ನೋಡಿ ಇಲ್ಲಿ buy one get two free ಇತ್ತು. ಇದು ಪ್ಯೂರ್ ಕಾಟನ್ನು ಬೆಡ್ ಸ್ಪ್ರೆಡ್ಗಳಿದೆಲ್ಲ. ಬಟ್ಟು ಒಂದೊಂದಕ್ಕೆ ಟೂ ಆ್ಯಂಡ್ ಹಾಫ್ ತೌಸಂಡ್ ಹಾಕಿರ್ತಾರೆ ಬಿಲ್ಲು. ನಿಮ್ಗೆ ಅದೆಲ್ಲ ಹೋಗಿ ಬೈ ಒನ್ ಗೆಟ್ ಟು ಆ ಥರ ಮಾಡಿ ಕೊಡ್ತಾರೆ. ಬಟ್ಟು ಅದು ವರ್ತಿದೆಯೋ ಏನೋ ಗೊತ್ತಿಲ್ಲ, ನಾನಂತೂ ತಗೊಳ್ಳಿಲ್ಲ. ಇಲ್ಲಿ ನೋಡಿ ಮಿಕ್ಸರ್ಗಳು, ಮತ್ತು ಓವೆನ್ಸು, ಇಂಡಕ್ಷನ್ ಸ್ಟವ್ಸು, ಮತ್ತು ರೈಸ್ ಕುಕ್ಕರು, ಎಲೆಕ್ಟ್ರಿಕ್ ಕುಕ್ಕರು ಎಲ್ಲನೂ ಆಫರ್ ಇತ್ತು ಫ್ರೆಂಡ್ಸ್. ಇಂಡಕ್ಷನ್ ಸ್ಟವ್ ಅಷ್ಟೇ ಆಫರ್ ಇತ್ತು. ನೋಡಿ ಇದು ಫ್ಲವರ್ಸ್ಗಳಿದೆಯಲ್ಲ, ಇದಂತೂ heavy costly, seventy percent offer ಅಂತ ಹಾಕಿದ್ದಾರೆ. ನಾನು ಇವಾಗ ಒಂದು ತೆಗೀತಾ ಇದ್ದೀನಿ ನೋಡಿ, ಆ ಥರ ಒಂದೊಂದು ಲೇಯರ್ ಇರೋ ಇದಕ್ಕೇ ಎರಡೂವರೆ ಎರಡು ಮುಕ್ಕಾಲು ಸಾವಿರ ಇದೆ ಅದ್ರದ್ದು ಬಿಲ್ಲು. ನಿಮಗೆ ಸೆವೆಂಟಿ ಪರ್ಸೆಂಟ್ ಆಫರ್ ಹೋಗಿ ಒಂದು three fifty, four fifty, five fifty ಇಲ್ಲದೇ ಒಂದು ಫ್ಲವರು ನಿಮಗೆ ಸಿಗಲ್ಲ. ಅದಂತೂ ನನಗೆ ವರ್ತ್ ಅನ್ನಿಸ್ಲಿಲ್ಲ. ಈ ಮಗ್ಗಳು ಅಷ್ಟೇ ನೋಡಿ, ಇದು ಪಾಟ್ಗಳು ಇದೆಲ್ಲ ಟೂ ಫಿಫ್ಟಿ ತ್ರೀ ಫಿಫ್ಟಿ ಹಾಕಿದ್ದಾರೆ ಅಷ್ಟು ಚಿಕ್ಕದಕ್ಕೆ ಜಾರ್ಗಳಿಗೆ. ಅದೆಲ್ಲ ವರ್ತಿಲ್ಲ ಅನಿಸುತ್ತೆ, ನೀವು ನೋಡಿ ಮಾಡಿ ತಗೋಬೇಕಾಗುತ್ತೆ. ಎ ಟು ಜೆಡ್ ಸಿಗುತ್ತೆ ನೋಡಿ. ಇವಾಗ ಇಲ್ಲಿ ನನ್ನ ಮಗ ತಗೋತಾ ಇದ್ದಾನೆ, ಅವನು ಪಾಪ ವೀಡಿಯೋ ಅವನೇ ಮಾಡ್ತಿದ್ನಲ್ವ, ಅದಕ್ಕೆ ನಾನು ವೀಡಿಯೋ ಮಾಡ್ಕೋತೀನಿ. ಅವನಿಗೆ ಈ ಥರ ಎಲ್ಲ ಕೌಂಟರಿಂದ ತೆಗೆದು ಟ್ರಾಲಿಗೆ ಹಾಕ್ಕೊಳ್ಳೋದು, ಶಾಪಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ. ಅದಕ್ಕೆ ಮಗನೇ ನಾನೇ ವೀಡಿಯೋ ಮಾಡ್ಕೋತೀನಿ, ನೀನೇ ಏನೇನು ಬೇಕು ನಾನು ಹೇಳ್ತೀನಿ ಅದನ್ನು ತಗೊಳಪ್ಪ ಅಂತ ಹೇಳಿದೆ. ಅದರಿಂದ ಅವನೇ ಎಲ್ಲ ತಗೋತಾ ಇದ್ದಾನೆ. ನೋಡಿ ಇದೆಲ್ಲ ಬಾತ್ರೂಮ್ ಫ್ರೆಶ್ನರ್ ಎಲ್ಲ ನೋಡಿ ಬೈ ಒನ್ ಗೆಟ್ ಒನ್ ಇತ್ತು. ಇದೆಲ್ಲ ವರ್ತ್ ಅಂತ ಅನಿಸುತ್ತೆ ಫ್ರೆಂಡ್ಸ್. ಬಾತ್ರೂಮ್ ಪ್ರಾಡಕ್ಟ್ಸ್ ಮೇಲೆ ಸ್ವಲ್ಪ ಆಫರ್ಸ್ ಇತ್ತು ನೋಡಿ, ಇಲ್ಲಿ fifty percent off buy one get one ಇತ್ತು. ಇದೆಲ್ಲ ಓಕೆ. ಬಟ್ ಗ್ರೋಸರಿ ಮೇಲೆ ಯಾವುದೇ ರೀತಿ ಕಾಳುಗಳಿರುತ್ತಲ್ಲ ಅದ್ರ ಮೇಲೆ ಯಾವುದೇ ರೀತಿ ಆಫರ್ಸ್ ಇರಲಿಲ್ಲ.
ಬಟ್ ತುಂಬ ಕ್ಲೀನಾಗಿರುತ್ತೆ. ಬಿಗ್ ಬಜಾರ್ಗೂ ಹೋಲಿಸ್ಕೊಂಡ್ರೇನು ಕಾಳುಗಳೆಲ್ಲ ತುಂಬ ನೀಟಾಗಿರುತ್ತೆ. ನಾವು ಮತ್ತೆ ಮನೆಗೆ ಒಂದು ಸಲ ಬಂದು ಅದನ್ನೆಲ್ಲ ಕ್ಲೀನ್ ಮಾಡೋ ನೆಸೆಸಿಟಿನೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ನಾನು ನಿಮಗೆ ಇಲ್ಲಿ ಗ್ರೋಸರೀಸ್ನ ನಾನು ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಎಲ್ಲ ಕಡೆಯೂ ಹಿಂಗೆ ಫೋನ್ ಹಿಡ್ಕೊಂಡು ಪ ಮಾಡ್ತಾಯಿದ್ರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಆಲ್ಮೋಸ್ಟ್ ಆದಷ್ಟು ಸ್ವಲ್ಪನೇ ಕವರ್ ಮಾಡಿದ್ದೀನಿ. ತುಂಬ ದೊಡ್ಡದಿದೆ ಫ್ರೆಂಡ್ಸ್ ಇದು ಡಿ ಮಾರ್ಟು. ಒಂದು ಒಂದು one hour two hours vlog ಮಾಡ್ಬೋದು, ಅಷ್ಟು ದೊಡ್ಡದಿದೆ. ನಾನು ಎಲ್ಲನೂ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ ಅಂದರೆ ತುಂಬ ಬೋರಿಂಗ್ ಆಗುತ್ತೆ, ಮತ್ತು ನನಗೂ ವೀಡಿಯೋ ಮಾಡೋದಕ್ಕೆ ಅಲ್ಲಿ ಕಿರಿಕಿರಿ ಅಂತ ನಾನು ಆದಷ್ಟು ನಾವೆಲ್ಲೆಲ್ಲಿ ಹೋದ್ವಿ ಎಲ್ಲ ಕಡೆ ಹೋದ್ವಿ ನಾವು, ಬಟ್ ಆದಷ್ಟು ವೀಡಿಯೋ ಮಾಡಿ ತೋರಿಸಿದ್ದೀನಿ. ನೋಡಿ, ಇದು ಸಿಲಿಕಾನ್ದು ಸ್ಪ್ಯಾಚುಲಾ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದಂತೂ. ಈಗ ನಾನ್ ಸ್ಟಿಕ್ ತವ ಎಲ್ಲ ಯೂಸ್ ಮಾಡ್ತೀವಲ್ವ ನಾವು, ಅದಕ್ಕೆ ಸ್ಟೀಲ್ದೆಲ್ಲ ಯೂಸ್ ಮಾಡಿದ್ರೆ ಅದು ಕ್ರ್ಯಾಚಸ್ ಆಗಿಬಿಡುತ್ತೆ. ಬಟ್ ಇದು ತುಂಬ ಚೆನ್ನಾಗಿದೆ, ನಾನೊಂದು ತೊಗೊಂಡೆ ಅದು ಸ್ಪ್ಯಾಸ್ ಸ್ಪ್ಯಾಚುಲಾ ತುಂಬ ಚೆನ್ನಾಗಿದೆ ನೋಡಿ. ಇವಾಗ ನಾವು ಸ್ಟವ್ ಸೆಕ್ಷನ್ಗೆ ಬಂದಿದ್ದೀವಿ. ನಾನು ಒಂದು ಸ್ಟವ್ ತೊಗೊಂಡಿದ್ದೀನಿ. ಯಾವ್ದು ತೊಗೊಂಡಿದ್ದೀನಿ, ಯಾವ ಕಂಪ್ನಿ ತೊಗೊಂಡಿದ್ದೀನಿ, ಎರಡು ಸ್ಟವ್ದು ತೊಗೊಂಡಿದ್ದೀನ, ಮೂರು ಸ್ಟವ್ ತೊಗೊಂಡಿದ್ದೀನ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ನೋಡ್ತಾ ತಿಳಿಸ್ತೀನಿ ಫ್ರೆಂಡ್ಸ್. ನೀವು ಮಿಸ್ ಮಾಡದೆ ನೋಡ್ತಾ ಇರಿ ವೀಡಿಯೋನ. ನೋಡಿ, ನಾನು ತೊಗೊಂಡಿರೋ ಗ್ಯಾಸ್ ಸ್ಟವ್ ಇದೇನೆ. ಫೈನಲಿ ತೊಗೊಂಡೆ. ತುಂಬ ವರ್ಷದಿಂದ ತೊಗೋಬೇಕು ತೊಗೋಬೇಕು ಅಂತ ಬಂದು ಮನ್ಸು ಚೇಂಜ್ ಮಾಡಿ ವಾಪಸ್ ಹೋಗ್ಬಿಡ್ತಿದ್ದೆ. ಇರೋದೇ ಏನಾಗಿದೆ ಸಾಕಲ್ವಾ, ಅಯ್ಯೋ ಸುಮ್ಮನೆ ಇದಕ್ಕೆ ಬೇರೆ ಡೆಡ್ ಅಮೌಂಟ್ ಹಾಕಿ ಏನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು, ಇರೋದೇ ಅಷ್ಟು ಚೆನ್ನಾಗಿದೆಯಲ್ಲ, ಅದರಿಂದ ಏನು ಪ್ರಾಬ್ಲಮ್ ಇಲ್ವಲ್ಲ ಅಂತ ಸುಮ್ಮನೆ ಹಾಕ್ತಿದ್ದೆ. ಬಟ್ ಈ ಸಲ ಏನೋ ಗೊತ್ತಿಲ್ಲ, ತೊಗೋಬೇಕು ಅಂತ ಅನ್ನಿಸ್ತು, ತೊಗೊಂಬಿಡೋಣ ಸುಮ್ಮನೆ ಅಂತ. ಆಫರು ಇತ್ತು ಫ್ರೆಂಡ್ಸ್, ಆಫರ್ ಇತ್ತು, ವರ್ತ್ ಅನ್ನಿಸ್ತು ನನಗೆ. ಗ್ಯಾಸ್ ಸ್ಟವ್ ತುಂಬಾ ಚೆನ್ನಾಗಿರೋದು ಸಿಕ್ತು. ಇದು ನೋಡಿ ಫ್ರೆಂಡ್ಸ್, ಸ್ಟೈನ್ಲೆಸ್ ಸ್ಟೀಲು, ಇದಂತೂ ತುಂಬ ಆಫರ್ ಇತ್ತು ಫ್ರೆಂಡ್ಸ್. ಇದು ನಾನು ಆನ್ಲೈನಲ್ಲೂ ಇದು ವಿನೋದ್ ಬ್ರ್ಯಾಂಡ್ದೆಲ್ಲ ನಾನು ಸರ್ಚ್ ಮಾಡಿದ್ದೀನಿ, ಎರಡೂವರೆ ಮೂರು ಸಾವಿರ ನಾನು ಹಿಡ್ದಿದ್ದೀನಿ ನೋಡಿ ಆ ಪ್ಯಾನ್ಗಳಿಗೇನೆ. ಬಟ್ ಇಲ್ಲಿ ತುಂಬಾ ಆಫರ್ ಇತ್ತು, thousand five hundred thousand six ಹಂಡ್ರೆಡ್ಗೆಲ್ಲ ತುಂಬ ಚೆನ್ನಾಗಿದ್ವು. ಬಟ್ ನಾನಂತೂ ಫಿಕ್ಸ್ ಆಗಿ ಹೋಗಿದ್ದೆ, ನಮ್ಗೆ ಯಾವ್ದು ನೆಸೆಸಿಟಿ ಇದೆ ಅದನ್ನು ಮಾತ್ರ ತೊಗೋಬೇಕು ಅಂತ. ಆದ್ದರಿಂದ ನಾನು ಅದ್ರ ಕಡೆ ಗಮನ ಹರಿಸ್ಲಿಲ್ಲ. ಯಾಕಂದರೆ ನಾನು ಒಂಥರ ತೊಗೋಬೇಕು ಅಂತ ಅನ್ಸಿದ್ರೆ ಸುಮ್ಮನೆ ಎಲ್ಲನೂ ತೊಗೊಂಡ್ಬಿಡ್ತೀನಿ, ತೊಗೊಂಬಂದು ನಮ್ಮ ಮನೇಲಿ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ. ಆದ್ದರಿಂದ ನಾನು ಯಾವುದನ್ನು ತೊಗೊಳಕ್ಕೆ ಹೋಗಲಿಲ್ಲ. ನೋಡಿ ಫ್ರೆಂಡ್ಸ್, ಇದೆಲ್ಲ ಫ್ರೂಟ್ಸ್ ಸೆಕ್ಷನು. ಫ್ರೂಟ್ಸ್ ಅಂತೂ ವರ್ತಿಲ್ಲ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈ ಆ್ಯಪಲ್ ಅದೆಲ್ಲ two fifty rupees, two sixty five rupees ಆ ಥರ ಇದೆ ಒಂದು ಕೆ ಜಿಗೆ. ಕೆ ಆರ್ ನಗರದನೇ ಬೆಸ್ಟ್ ಅನ್ ಅಂತ ಅನ್ಕೋತೀನಿ ನಾನು ಫ್ರೂಟ್ಸ್ ಎಲ್ಲ ತೊಗೊಳಕ್ಕೆ. ಇಲ್ಲಿ ಫ್ರೂಟ್ಸ್ ಅಂತೂ ವರ್ತಿಲ್ಲ, ತುಂಬ ಜ ಎಲ್ಲ ವೆರೈಟೀಸ್ ಆಫ್ ಕಿವಿ ಫ್ರೂಟ್ಸಿಂದ ಹಿಡಿದು ಲಿಚ್ಚಿ, ಸ್ಟ್ರಾಬೆರಿ, ಪ್ರತಿಯೊಂದು ನೋಡಿ, ಮಶ್ರೂಮು ಎಲ್ಲ ಸಿಗುತ್ತೆ ನಿಮಗೆ.
ಬಟ್ ನಿಮಗೆ ಯಾವುದು ವರ್ತಿದೆ ಬೇರೆ ಕಡೆ ನಾವು ತಗೊಳ್ಳೋ, ಅಂದರೆ ನಾರ್ಮಲಾಗಿ ತಗೊಳ್ಳೋ ಕಡೆಗಿಂತ ಅದನ್ನು ನೋಡಿ ನೀವು ಯೋಚನೆ ಮಾಡಿ ತೊಗೋಬೇಕು. ರೈಸ್ಗಳು ಅಷ್ಟೇ ವೆರೈಟೀಸ್ ಆಫ್ ರೈಸ್ದು ಮೂಟೆಗಳಿದೆ. ಇದು ನೋಡಿ ಫ್ರೆಂಡ್ಸ್, ಅದು ಸ್ಟೀಲ್ದು ತೋರಿಸಿದ್ನಲ್ಲ, ಅದು ಅಷ್ಟೇ ಬೈ ಒನ್ ಗೆಟ್ ಒನ್ ಇದೆ. ಓವರಾಲ್ ಆಗಿ ನಾವು ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಶಾಪಿಂಗ್ ಮಾಡಿದ್ದೀನಿ ನಾನು. ಇದು ಇದೇ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾನು ಇಲ್ಲಿ ಬಂದು ಫಸ್ಟ್ ಟೈಮ್ ಇಷ್ಟು ಕಡಿಮೆ ಶಾಪಿಂಗ್ ಮಾಡಿರೋದು. ಯಾಕೆ ಅಂದರೆ ನಾನು ಇಲ್ಲಿ ಬರೋದು ಲೇಟ್ ಆಗಿದ್ದರಿಂದ ಕೆ ಆರ್ ನಗರದಲ್ಲೇ ನಾನು ಸಾ ಸ್ಮಾರ್ಟ್ ಪಾಯಿಂಟಲ್ಲೇ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಶಾಪ್ ಮಾಡಿಬಿಟ್ಟಿದ್ದೆ. ಅದರಿಂದ ನಾನು ಇಲ್ಲಿ ಇವಾಗ ಎಷ್ಟು ಬೇಕು ನೆಸೆಸಿಟಿ ಅಷ್ಟನ್ನು ಮಾತ್ರ ತೊಗೊಂಡು ನಾವು ಹೊರಗಡೆ ಬಿಲ್ಲೆಲ್ಲ ಮಾಡಿಸಿ ಬಂದಿದ್ದೀವಿ. ನನ್ನ ಹಸ್ಬೆಂಡು ಕಾರ್ ತರೋದಕ್ಕೆ ಹೋಗಿದ್ದಾರೆ. ಕಾರ್ಗೆ ಅದನ್ನೆಲ್ಲ ನಾವು ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಇನ್ನು ಟೌನ್ ಕಡೆ, ಮೈಸೂರು ಟೌನ್ ಕಡೆ ಹೊರಡ್ಬೋದು. ನೋಡಿ ಇವಾಗ ನನ್ನ ಹಸ್ಬೆಂಡ್ ಕಾರ್ ತಗೊಂಬರಕ್ಕೆ ಹೋಗಿದ್ದಾರೆ. ನನ್ನ ಮಗ ಹಾಗೇ ಟ್ರ್ಯಾಲಿನ ಹಿಡ್ಕೊಂಡು ನಿಂತಿದ್ದಾನೆ. ನೋಡಿ ನಾನು ತೊಗೊಂಡಿರೋ ಸ್ಟವ್ ಅದೇನೆ, ನಾನು ಅಲ್ಲಿ ಬಿಲ್ನ ತೋರಿಸ್ತಾ ಇದ್ದೀನಿ. ಫೈನಲಾಗಿ ನಾವು ಇಷ್ಟು ಶಾಪಿಂಗ್ನ ಮಾಡಿದ್ದೀವಿ. ನಾನು ಲಿಮಿಟ್ಸ್ನ ಹಾಕೊಂಡೋಗಿದ್ದೆ, ಬೇಡದೇ ಇರೋದೆಲ್ಲ ತೊಗೊಂಡು ತುಂಬ್ಕೊಳ್ಳೋದು ಬೇಡ, ನಮ್ಗೆ ಎಷ್ಟು ಬೇಕು ಅಷ್ಟೇ ನೆಸೆಸಿಟಿ ಇದೆ ಅದನ್ನು ಮಾತ್ರ ತೊಗೊಳ್ಳೋಣ ಅಂತ ಫೈನಲಾಗಿ ಅಷ್ಟೇ ತೊಗೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಅದೇ ಹೇಳ್ತಿದ್ರು, ಇಷ್ಟು ಟೈಮಲ್ಲಿ ನೀನು ಇದೇ ಫಸ್ಟ್ ಟೈಮು ಲಿಮಿಟ್ ಆಗಿ ತೊಗೊಂಡಿರೋದು, ಯಾವುದೇ ಬೇಡದೇ ಇರೋದನ್ನೆಲ್ಲ ತೊಗೊಳ್ದೇ ಇರೋದು ಇದೇ ಫಸ್ಟ್ ಟೈಮು ಅಂತಲೂ ಹೇಳ್ತಾಯಿದ್ರು. ನೋಡಿ ಓವರಾಲಾಗಿ ನಾವು ಕಾರ್ಗೆ ಎಲ್ಲನೂ ಟ್ರ್ಯಾಲಿಯಿಂದ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ಯಾವ ಸ್ಟವ್ ತೊಗೊಂಡೆ ಮತ್ತು ಏನೇನು ತೊಗೊಂಡೆ, ಯಾವ್ದ್ಯಾವ್ದು ಆಫರ್ ಇತ್ತು ಅದನ್ನೆಲ್ಲ ನಾನು ಮನೆಗೆ ಬಂದು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ವಿಡಿಯೋನ ತಪ್ಪದೇನೆ ನೋಡ್ತಾಯಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಈಗೇನೆ ನನ್ನ ವಿಡಿಯೋನ ವಾಚ್ ಮಾಡ್ತಾಯಿರಿ. Thank you.